ನಮಸ್ತೆ ಎಲ್ಲರಿಗೂ. ಇವತ್ತು ಗುಲಾಬಿ ಗಿಡ ಇದು ನೆನಪಿರ್ಬೋದು, ಲಾಲ್ಬಾಗ್ ಫ್ಲವರ್ ಶೋಗೆ ಹೋದಾಗ ತಗೊಂಬಂದಿದ್ದಿದ್ದು, ಹೋದ ಸರಿ ಆವಾಗ ತಂದಿದ್ದಿದ್ದು. ಮತ್ತು ಎಲ್ಲ ಪ್ರೂನ್ ಮಾಡಿದ್ಮೇಲೆ ಇವತ್ತು ಫಸ್ಟ್ ಹೂವು ಬಿಡ್ತಾ ಇರೋದು. ಇದಾಗ್ಬಿಟ್ಟು ನಾನು ಮುಂದೆ ಲಿಕ್ವಿಡ್ ಕೊಡೋಕ್ಕೆ ಯಾವ ರೀತಿ ಮಾಡ್ತೀನಿ, ಇವತ್ತೇನು ಚೇಂಜ್ ಮಾಡಿ ಲಿಕ್ವಿಡ್ ರೆಡಿ ಮಾಡ್ತೀನಿ, ಹಂಗೆ ಕೊಡೋದು ಪೂರ್ತಿ ನೋಡಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಒಂದು ದಿನ ಬಿಟ್ಟು ದಿನ ವಿಡಿಯೋ ಹಾಕೋಕ್ಕಾಗ್ತಿರೋದು, ಅದರಿಂದ ವಿಡಿಯೋಗಳು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಈರುಳ್ಳಿ ರವದೆ ಸುಮಾರು ಒಂದು 6 ತಿಂಗಳು 7 ತಿಂಗಳು ಆಯಿತು. ಇದು ಮಹೇಶ್ ತಂದು ಕೊಟ್ಟಿದ್ದ ಒಂದು ತುಂಬ ದೊಡ್ಡ ಚೀಲದಲ್ಲಿ. ಅವಾಗ ನಾನು ಒಂದು ಸರಿ ಅರ್ಧ ಹಾಕಿ ಯೂಸ್ ಮಾಡಿ ಇನ್ನು ಅರ್ಧ ಹಂಗೆ ಹಾಕಿದ್ದೆ ಇಡೋಣ ಅಂತ. ಅಷ್ಟೊತ್ತಿಗೆ ನಾನು ಊರಿಗೆ ಹೋಗಿದ್ದು ಬಂದಿದ್ದು ಅದಾದಮೇಲೆ ಹಂಗೆ ಇತ್ತು. ಮೊನ್ನೆ ನಾನು ಎಕ್ಸ್ಟ್ರಾ ಇರೋವೆಲ್ಲ ಸಾಮಾನು ತಗೊಂಡೋಗಿ ಕೆಳಗಿಡುವಾಗ ಈ ಬ್ಯಾಗು ಸಿಕ್ತು. ಒಂದು ಗೋಧಿ ಹಿಟ್ಟಿನ ಕವರಲ್ಲಿ ಇಟ್ಟಿದ್ದೆ ಇದು, ಅದು ಹಂಗೆ ಒಣಗೋಗಿತ್ತು ಚೆನ್ನಾಗಿ. ಇವಾಗ ಈರುಳ್ಳಿ ಸಿಪ್ಪೆ ತುಂಬ ಇತ್ತು ಅದು, ಅದನ್ನು ನೀರಲ್ಲಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಇನ್ಯಾವುದು ಹಾಕ್ತೀನಿ ಅಂತ ನೋಡಿಸ್ತೀನಿ. ಈರುಳ್ಳಿ ಸಿಪ್ಪೆ ಒಂದೇ ಹಾಕಿದ್ರೆ ಸಾಲಲ್ಲ ಎಲ್ಲ ಗಿಡಗಳಿಗೆ. ಎಷ್ಟೇ ನೀನು ಸಿಪ್ಪೆ ಹಾಕಿದ್ರೂ ಅದು ಜಾಸ್ತಿ ಲಿಕ್ವಿಡ್ಡು ರಿಚ್ ಆಗಲ್ಲ. ಸ್ವಲ್ಪ ಅದಕ್ಕೆ 1 to double ಸೇರಿಸಿ ಹಾಕ್ಬೋದು ಬರೀ ಈರುಳ್ಳಿ ಸಿಪ್ಪೆ ಆದರೆ. ಇದಕ್ಕೆ ಬೇರೆ ಸೇರಿಸಿದ್ರೆ ನಾವು ಸ್ವಲ್ಪ ಜಾಸ್ತಿನೇ ಕಮ್ಮಿ ಹಾಕ್ಕೊಂಡು ಗಿಡ ನೀರಿಗೆ ಹಾಕೋಬೋದು. ಇದು ಬಾಳೆಹಣ್ಣಿನ ಸಿಪ್ಪೆ ನೆನೆಟ್ಟಿರ್ತೀನಿ ಅನ್ನಲ್ವ, ಇದಕ್ಕೂ ನಾನು ಬರೀ ನೀರು ಬಾಳೆಹಣ್ಣಿನ ಸಿಪ್ಪೆ ಇಡಲ್ಲ, ಒಂದೇ ಒಂದು ಸ್ಪೂನ್ ಬೆಲ್ಲ ಹಾಕಿಟ್ಟಿರ್ತೀನಿ ಮನೇಲಿ. ಅದು ಸುಮಾರು ಗಟ್ಟಿಯಾಗಿ ಬಾಟ್ಲು ತುಂಬಿದ ಮೇಲೆ ತಂದು ಈ ಥರ ಹಾಕ್ಬಿಡ್ತೀನಿ. ಈ ಥರ ಹಾಕ್ಬಿಟ್ಟು ಮತ್ತೆ ಇದಕ್ಕೆ ಏನೇನು ಹಾಕ್ತೀನಿ ಅಂತ ನೋಡಿ. ಇದೆಲ್ಲ ಹಾಕೋದ್ರಿಂದ ನಮಗೆಲ್ಲ ಗಿಡಗಳಿಗೂ ಸಾಕಾಗುತ್ತೆ. ನೀವು ಒಂದೇ ಸ್ವಲ್ಪ ಗಿಡ ಇದ್ದಾವೆ ಅಂದರೆ ಒಂದೊಂದು ಒಂದೊಂದು ವಾರಕ್ಕೆ ಕೊಟ್ಕೋಬೋದು. ಇದು ನೋಡಿ ಮಜ್ಜಿಗೆ ಇದೆ ಇದರಲ್ಲಿ, ಆಮೇಲೆ ಆ ಕೆಟ್ಟಿರೋ ಹಾಲಿದೆ, ಕೆಟ್ಟಿರೋ ಹಾಲು, ಮಜ್ಜಿಗೆ, ಅಕ್ಕಿ ತೊಳೆದ ನೀರು, ಇದನ್ನು ಕೂಡ ಹಾಕಿದ್ದೀನಿ ನಾನು ಇದರಲ್ಲಿ. ಹಾಕ್ಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೆನೆ ಥರನೇ ಇತ್ತು ಮಜ್ಜಿಗೆ ಕೆಟ್ಟೋಗಿರೋದು, ಅಂದರೆ ಕೆಟ್ಟೋಗಿತ್ತು ಅಂದರೆ ತುಂಬ ಹುಳಿ ಬಂದಿತ್ತು. ಅದನ್ನು ಇನ್ನು ಮನೇಲಿ ಉಪಯೋಗಿಸಲ್ಲ ಅಂತೇಳ್ಬಿಟ್ಟು ನಾನು ಈ ಥರ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಈರುಳ್ಳಿ ರೌದೆ, ಬಾಳೆಹಣ್ಣಿನ ಸಿಪ್ಪೆ, ಇದು ಮಜ್ಜಿಗೆ, ಅಕ್ಕಿ ತೊಳೆದ ನೀರು ಮಿಕ್ಸು. ಇದಾದಮೇಲೆ ಇನ್ನೂ ಸ್ವಲ್ಪ ನಾನು ಸ್ವಲ್ಪ ಹಿಂಡಿಗಳೆಲ್ಲ ಒಣಗಿಸಿಟ್ಟಿದ್ದು ಒಂದು ಸರಿ ಹಾಕಿದ್ದೆ ಅಲ್ವಾ, ಇನ್ನು ಎರಡನೇ ಸರಿ ಮೂರು ಸರಿ ಆಗೋಷ್ಟಿದೆ ಅದು. ಅದಕ್ಕೆ ಈ ಸರಿನೂ ಹಾಕ್ತಾಯಿದ್ದೀನಿ, ಅದನ್ನು ಹಾಕೋದು ತೋರಿಸ್ತೀನಿ. ಈ ಸರಿ ಇವಾಗ ಇವೆಲ್ಲ ಹಾಕಿದ್ದೀವಲ್ಲ ಜಾಸ್ತಿ ಆಗುತ್ತೆ, ಅದನ್ನು ಎಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಬಾಟ್ಲು ಕ್ಯಾಪ್ ಇದೆಯಲ್ಲ, ಅದ್ರ ತುಂಬ ಹಾಕ್ತಾಯಿದ್ದೀನಿ ನಾನು. ಎರಡು ಎರಡು ಹಾಕಿದ್ರೆ ಸುಮಾರು ಒಂದು 400-500 ಗಿಡ ಇರ್ಬೋದು ನಮ್ಮವು, ಅಷ್ಟಕ್ಕೆ ಸಾಕಾಗುತ್ತೆ ಇದಿಷ್ಟು ಲಿಕ್ವಿಡ್ಡು. ಸ್ವಲ್ಪ ಇದ್ದರೆ ನೀವು ಕ್ವಾಂಟಿಟಿ ನೋಡ್ಕೊಂಡು ಕಮ್ಮಿ ಮಾಡ್ಕೊಂಡು ಹಾಕ್ಕೋಬೋದು. ಹಾಕೋವಾಗ ಮಾತ್ರ ತುಂಬ ತಿಕ್ಕಾಗಿದ್ದರೆ ನೀವು ಜಾಸ್ತಿ ನೀರು ಆ್ಯಡ್ ಮಾಡಿ, ಬೇರೆ ನೀರು ಇಲ್ಲ ಅಂದರೆ ಲೈಟಾಗಿದ್ದರೆ ಸ್ವಲ್ಪ ಒಂದಕ್ಕೊಂದು ಹಾಕ್ಕೋಬೋದು. ಜಾಸ್ತಿ ಗಟ್ಟಿ ಇದೆ ಅಂದಾಗ ಮಾತ್ರ ನೀವು 10 ಲೀಟ್ರಿಗೆ ಒಂದೇ ಲೀಟ್ರ್ ಹಾಕ್ಕೋಬೇಕು, ಆ ಥರ ಆಗುತ್ತೆ. ನಾನು ಸ್ವಲ್ಪ ಗಟ್ಟಿನೇ ಮಾಡೋದು, ಯಾಕೆಂದರೆ ನಮಗೆ ಕಮ್ಮಿ ಹಿಡಿಬೇಕು, ಜಾಸ್ತಿ ಇದಾಗಬೇಕು ಅಂತ. ನೋಡಿ, ಅದು ಬೇವಿನ ಹಿಂಡಿ 2, ಆಮೇಲೆ ಇನ್ನೂ ಒಂದು ಹೊಂಗೆ ಹಿಂಡಿ, ಆಮೇಲೆ ಕಡಲೆಕಾಯಿ ಹಿಂಡಿ ಎರಡು ಮಿಕ್ಸ್ ಆಗ್ಬಿಟ್ಟಿತ್ತದು, ಎರಡು ಒಂದರಲ್ಲೇ ಇಟ್ಟಿದ್ದೆ. ಅದು ಈ ಬ್ಯಾಗಲ್ಲಿದೆ ನೋಡಿ. ಇದು ಪುಡಿ ಅಂಥದ್ದು ಒಂದು ಸ್ವಲ್ಪ ಬೇರೆ ಹಾಕ್ಬಿಟ್ಟು ನಾನಿನ್ನು ಮಿಕ್ಕಿದ್ದು ಇದು ಸೇಮ್ ಹೆಚ್ಚು ಕಮ್ಮಿ ಇವಾಗ 2 ಕ್ಯಾಪ್ ಹಾಕಿದ್ನಲ್ಲ ಅಷ್ಟೇ ಇರುತ್ತೆ, ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ. ಅದರಲ್ಲಿ ಒಂಚೂರು ಪ್ಲಾಸ್ಟಿಕ್ ಇತ್ತು, ಅದಕ್ಕೆ ಅದು ನನ್ನ ಮೊಮ್ಮಗ ತೆಗೆದಾಕ್ತ. ನಾವು ಈ ಥರ ಮಾಡ್ಬೇಕಾದ್ರೆ ಯಾವ್ದಾದ್ರು ಪ್ಲಾಸ್ಟಿಕ್ಕು ಆ ಥರ ಬಿದ್ದಿದ್ದರೆ ತೆಗೆದಾಕಬೇಕು. ನೋಡಿ ಇವಾಗ ಅದ್ರಾಗಿರೋದೆಲ್ಲ ಸುರೀತು. ಸುರಿದ್ಬಿಟ್ಟು ಇವಾಗೆಲ್ಲ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಇದರಲ್ಲಿ ನಾನು ಕೊಡೋದು ಕೂಡ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನಾನು ಸುಮಾರು ಒಂದೇ ದಿನ ಇಟ್ಟಿದ್ದದು, ಇದು ಜಾಸ್ತಿ ದಿನ ಇಟ್ಟಿಲ್ಲ. ನಾವು ಭಾನುವಾರ ಕೊಡಬೇಕು ಅಂದರೆ ಶನಿವಾರ ನೆನೆ ಹಾಕಿರೋದು. ಯಾಕೆಂದರೆ ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಕಿಚನ್ ವೇಸ್ಟ್ ಇಟ್ಟರೂ ಇಡೋಕ್ಕಾಗಲ್ಲ, ಈರುಳ್ಳಿ ಸಿಪ್ಪೆನೂ ವಾಸನೆ ಬರುತ್ತೆ. ಈರುಳ್ಳಿ ಸಿಪ್ಪೆ ಒಂದೇ ದಿನ ಇಡ್ಬೋದು, ಅದಾದಮೇಲೆ ವಾಸನೆ ಬಂದುಬಿಡುತ್ತೆ. ಬೆಳ್ಳುಳ್ಳಿ ಹಾಕಿದ್ರೂ ಒಂದೇ ದಿನ ಇಟ್ಕೋಬೇಕು, ಜಾಸ್ತಿ ಇಡಬಾರ್ದು. ಅದಕ್ಕೆ ನಾನು ಇದನ್ನು ತಿರ್ಗಾ ಮಾರನೇ ದಿನವೇ, ಇದು ಶನಿವಾರ ನಾವು ರೆಡಿ ಮಾಡ್ತಾ ಇರೋದು, ತಿರ್ಗಾ ಭಾನುವಾರ ಯಾವ ಥರ ಇರುತ್ತೆ ಹೆಂಗೆ ಕೊಡ್ತೀವಿ ಅಂತ ನೋಡಿಸ್ತೀನಿ ಇದೇ ವಿಡಿಯೋದಲ್ಲಿ. ಕೊನೆಯವರೆಗೂ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಗಟ್ಟಿ ಇತ್ತು ಏನು ಅಂತ, ಈರುಳ್ಳಿ ಸಿಪ್ಪೆನೂ ಯಾವ ಥರ ಆಯಿತು ಅಂತ. ಆಮೇಲೆ ಇದರಲ್ಲಿ ಬಂದಿರೋ ವೇಸ್ಟು ಅದನ್ನು ಮೊದಲು ಒಂದು ಸರಿ ಹಾಕಿದ್ದೆ, ಅದು ಹೆಂಗಿದೆ, ಇವಾಗ ಯಾವುದ್ರಲ್ಲಿ ಹಾಕ್ತೀನಿ ಅನ್ನೋದೆಲ್ಲ ತೋರಿಸ್ತೀನಿ ನೋಡಿ. ಇವಾಗ ಕಲಸಿಟ್ಬೇಕು ಹಿಂಗೆ. ಶನಿವಾರ ಬೆಳಗ್ಗೆ ಹಾಕಿದ್ದೀವಿ, ಶನಿವಾರ ಸಾಯಂಕಾಲನೂ ಕಲಸಿದ್ದೀವಿ, ಭಾನುವಾರ ಬೆಳಗ್ಗೆನೂ ಕಲಸಿದ್ದೀವಿ, ಭಾನುವಾರ ಸಾಯಂಕಾಲ ಗಿಡಗಳಿಗೆ ಕೊಟ್ಟಿದ್ದು. 3 ಸರಿ ಕಲಿಸ್ದಂಗೆ ಆಯ್ತು ಅವಾಗ. ಈ ಥರ ಕಲಿಸ್ಬಿಟ್ಟು ಮುಚ್ಚಿ ಸ್ವಲ್ಪ ಗಿಡದ ನೆರಳಿದೆ ಅಲ್ಲಿ, ಅಲ್ಲಿ ಇಟ್ಬಿಡ್ತೀವಿ ನಾವು. ಇಲ್ಲಿ ನಲ್ಲಿ ಹತ್ರ ಇಲ್ಲ, ಆ ಕಡೆ ಸೈಡ್ಗೆ ಒಂದು ಸ್ವಲ್ಪ ಮಾವಿನ ಮರ ಎಲ್ಲ ಇದ್ದಾವಲ್ಲ ಚಿಕ್ಕ ಚಿಕ್ಕವು, ಅಲ್ಲಿ ಇಟ್ಬಿಟ್ಟಿವಿ ನೋಡಿ. ಇದು ಭಾನುವಾರ ಸಾಯಂಕಾಲ ನಾವು ತೋರಿಸೋವಾಗ ಈ ಥರ ಇತ್ತು. ಅದೆಲ್ಲ ಚೆನ್ನಾಗಿ ನೀರಲ್ಲಿ ಬಂದಿದೆ, ಅದರಲ್ಲಿ ಹಾಕಿರೋದೆಲ್ಲ ಬಂದಿದೆ. ಸ್ವಲ್ಪ ತಿರುಗಿಸ್ಬೇಕು, ಯಾಕೆಂದರೆ ಹಿಂಡಿಗಳು ಹಾಕಿರ್ತೀವಲ್ಲ ಅದೆಲ್ಲ ಕೆಳಗಡೆ ಹೋಗಿ ಕೂತಿರುತ್ತೆ. ಆಮೇಲೆ ಹಿಂಡಿಗಳಿಗೆ ಸ್ವಲ್ಪ ಅವರು ಮಾಡೋವಾಗ ಎಲ್ಲೆಲ್ಲಿ ಒಣಗಾಕಿರ್ತಾರೋ ಮರಳು ಅದೆಲ್ಲ ಇರುತ್ತೆ, ಅವೆಲ್ಲ ಕೆಳಗಡೆ ನಿಂತಿರುತ್ತೆ. ಲಾಸ್ಟಲ್ಲಿ ನೋಡ್ಕೊಂಡು ಸೋಸ್ಕೋಬೇಕು ಇದನ್ನು, ಹಂಗೆ ಹಂಗೆ ಹಾಕ್ಬಾರ್ದು ಯಾವುದೇ ಲಿಕ್ವಿಡ್ಡು. ಇವಾಗ ನಾನು ಸೋಸ್ತೀವಿ, ಎಲ್ಲ ಕಲಸಾದ್ಮೇಲೆ ಸೋಸಿ ನೋಡಿಸ್ತೀನಿ. ಒಂದು ಟಬ್ಬಿಗೆ ಎಲ್ಲ ಬಗ್ಗಿಸ್ಕೊಂಬಿಡ್ತೀವಿ ನಾವು ಫಸ್ಟು. ಬಗ್ಗಿಸ್ಕೊಂಬಿಟ್ಟು ಮತ್ತು ಬಕೆಟಲ್ಲಿ ಅಳತೆಗೆ ಒಂದು ಬಕೆಟ್ಗೆ 2 ಜಗ್ಗು ನೀರು ಹಾಕ್ಬಿಟ್ಟು, 20 ಲೀಟ್ರ್ ಬಕೆಟ್ ಅಲ್ವಾ, ಅದಕ್ಕೆ 2 ಜಗ್ಗು ನೀರು ಹಾಕಿ ಇಡ್ತೀವಿ ನೋಡಿ. ಈ ಥರ ಸೋಸ್ಕೊಳ್ಳೋದು ತಂದಿಟ್ಕೊಂಡಿದ್ದೀನಿ ನಾನು. ಇವಾಗ ಕೆಳಗಡೆ ಕರಿ ಟಬ್ಬು ಇಟ್ಕೊಂಡಿದ್ದೀನಿ, ಯಾಕೆಂದರೆ ಬಕೆಟಲ್ಲಿ ಇಟ್ಟಾಗ ಇದು ಜಾಸ್ತಿ ಇರೋದ್ರಿಂದ ಆ ಕಡೆ ಈ ಕಡೆ ಸೋರುತ್ತೆ ಅನ್ನೋ ಇದಕ್ಕೆ ನಾನು ಡೈರೆಕ್ಟ್ಗೆ ಎರಡು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಅವರಿಬ್ಬರು ಹಾಕ್ತಾಯಿದ್ದಾರೆ, ಹಾಕ್ಬಿಟ್ಟು ಸೋಸ್ಬಿಡ್ತೀವಿ. ಈರುಳ್ಳಿ ಸಿಪ್ಪೆನ ಯಾವುದೇ ಕಾರಣಕ್ಕೂ ನೀವು 2-3 ದಿನ ಇಡಬೇಡಿ, ತುಂಬ ವಾಸನೆ ಬರುತ್ತೆ. ಆಮೇಲೆ ಮನೆಯವ್ರ ಕೈಲಿ ಬೈಸ್ಕೋಬೇಕಾಗುತ್ತೆ, ಏನೇನೋ ತಂದು ಹಾಕ್ತೀರಾ ಅಂತ. ನೋಡಿ ಇದು ಒಂದು ಸರಿ ಸೋಸಿದ್ದೀನಿ, ಇಷ್ಟೈತೆ. ಒಂದು ಸರಿ ಅಲ್ಲಿ ಕೆಳಗಡೆ ಇದೆ, ಇದು ಇವಾಗ ಹಾಕ್ತಾ ಇರೋದು ಎರಡನೇ ಸರಿ. ಈರುಳ್ಳಿ ಸಪ್ಪೆ ಜಾಸ್ತಿನೇ ಇತ್ತಲ್ವ, ಅದು ತುಂಬ ಕಮ್ಮಿನೂ ಆಗಲ್ಲ ನೆಂದ ಮೇಲೆ, ಅದರಿಂದ ಅದು ಜಾಸ್ತಿ ಕಾಣಿಸ್ತಾ ಇದೆ ನಿಮಗೆ. ನೋಡಿ ಈ ಡ್ರಮ್ಮಲ್ಲಿ ಹಾಕಿದ್ವಲ್ಲ, ಅದು ಹಾಕಿರೋದು ಇವಾಗ ಏನೂ ಇಲ್ಲ, ಒಂದು ವಾರಕ್ಕೆ ಮೇಲೆಲ್ಲ ಮಣ್ಣು ಮಣ್ಣಾಗೋಗಿದೆ. ಇವಾಗ ನಾವು ಇದನ್ನು ಎರಡನೇ ಸರಿ ಇದನ್ನು ಹಾಕ್ತಾಯಿದ್ದೀವಿ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಮಣ್ಣು ಹಾಕ್ತೀವಿ, ಯಾಕೆಂದರೆ ಇದು ಸ್ವಲ್ಪ ಜಾಸ್ತಿನೇ ಇದೆ, ಇದ್ರ ಮೇಲೆ ಮಣ್ಣು ಹಾಕಲೇಬೇಕು, ಇಲ್ಲಾಂದರೆ ವಾಸನೆಗೆ ಅದರಲ್ಲೆಲ್ಲ ಓಡಾಡೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ.
ಆಮೇಲೆ ಆ ಥರ ವಾಸನೆ ಇದ್ದರೆ ನೊಣಗಳು, ಬೇರೆ ಹುಳಗಳು ಹಾರಾಡೋ ಟೈಮ್ ಇರುತ್ತೆ. ನಾವು ಎಷ್ಟೇ ಬಟ್ಟೆ ಹೊದಿಸ್ತೀವಲ್ವ, ಅದರಿಂದ ಸ್ವಲ್ಪ ಹಾಕಬೇಕು. ತುಂಬ ಟೈಟಾಗೂ ಮುಚ್ಚೋಕೆ ಇದಕ್ಕೇನೂ ಇಲ್ಲ. ಅದರಿಂದ ನೋಡಿ ಈ ಥರ ಪ್ರೆಸ್ ಮಾಡ್ತಾಯಿದ್ದಾರೆ ಅವರು. ಪ್ರೆಸ್ ಮಾಡಿದರೆ ಸ್ವಲ್ಪ ಒಳಗಡೆ ಹೋಗುತ್ತೆ, ಅವಾಗ ನಮಗೆ ಮಣ್ಣು ಹಾಕೋಕ್ಕೆ ಸರಿ ಹೋಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಇದರಲ್ಲಿ ಯಾವ ಥರ ಆಗಿರುತ್ತೆ ಅಂತ ನಾನು ಅದನ್ನು ತೆಗೆದಾಗ ಅಪ್ಡೇಟ್ ಕೊಡ್ತೀನಿ. ನಾವು ಹಾಕಿದ್ದೀವಲ್ವ ಇವಾಗ, ಅದು ಯಾವ ಥರ ಇರುತ್ತೆ ಅಂತ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಹೊರ್ಗಡೆಯಿಂದ ಏನೂ ತರೋದು ಬೇಕಿಲ್ಲ. ನೀವು ಗಮನಿಸ್ದಂಗೆ ನಾನು ಇವಾಗ 2 ತಿಂಗಳಿಂದನೂ ಬೇರೆ ಹೊರ್ಗಡೆಯಿಂದ ತಂದಿರೋದು ಏನೂ ಹಾಕ್ತಾಯಿಲ್ಲ. ಮನೇಲೇ ಬೇರೆ ಬೇರೆ ಥರ ನನಗೆ ಹೆಂಗೆ ತೋಚುತ್ತೋ ಹಂಗೆ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಫಸ್ಟ್ ಮಾಡೋರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಮಾಡಿ ಸ್ವಲ್ಪ ಅನುಭವ ಇರೋದ್ರಿಂದ ಸ್ವಲ್ಪ ಎಲ್ಲನೂ ಯಾವ್ದ್ಯಾವ್ದು ಹಾಕಬೇಕು ಅನ್ನೋದು ಗೊತ್ತಿರುತ್ತೆ ನಿಮಗೆ. ಸ್ವಲ್ಪ ಹೊಸಬರಾದ್ರಿಗಿನ ನೀವು ಒಂದೊಂದನ್ನೇ ಒಂದೊಂದು ಸರಿ ವಾರಕ್ಕೊಂದು ಸರಿ ಕೊಟ್ಕೊಂಡೋಗಿ ಮಾಡ್ತಾ ಮಾಡ್ತಾ ನಿಮಗೂ ಗೊತ್ತಾಗುತ್ತೆ ಯಾವ್ದು ಕೊಟ್ಟರೆ ಒಳ್ಳೆಯದು, ಯಾವ್ದು ಕೊಟ್ಟರೆ ಇದಾಗುತ್ತೆ ಜಾಸ್ತಿ ಇದಾದರೆ. ಸಾಮಾನ್ಯ ನಾನು ಹಂಗೆ ಹೇಳ್ತೀನಿ ಅಷ್ಟೇ. ಸಾಮಾನ್ಯ ಆರ್ಗಾನಿಕ್ ಯಾವ ಗಿಡಗಳಿಗೆ ತೊಂದರೆ ಮಾಡಲ್ಲ. ಏನಂದರೆ ನಮ್ಮ ಹುಷಾರು ನಾವು ಇರಬೇಕಷ್ಟೇ. ನೋಡಿ, ಮಣ್ಣು ಹಾಕ್ಬಿಟ್ಟು ಎಲ್ಲ ಪ್ರೆಸ್ ಮಾಡ್ತಾಯಿದ್ದೀವಿ, ಆದರೂ ಈರುಳ್ಳಿ ಸಿಪ್ಪೆ ಒಂದೊಂದು ಮೇಲೆ ಕಾಣಿಸುತ್ತೆ. ಈ ಥರ ಮಣ್ಣು ಹಾಕೋದ್ರಿಂದ ಮಣ್ಣಲ್ಲಿ ಬೇಗನೆ ಕೊಳೆಯುತ್ತೆ. ನಾವೇನೇ ವೇಸ್ಟ್ ಹಾಕಲಿ ಬೇಗ ಕೊಳೆಯುತ್ತೆ. ಬರೇ ನಾವು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಹಾಕಿ ಸುಮ್ಮನೆ ಹಂಗೆ ಬಿಟ್ಟರೆ ಇರಲ್ಲ. ಅದರಲ್ಲಿ ತೇವಾಂಶನೂ ಇರಬೇಕು, ಮಣ್ಣೂ ಇರಬೇಕು. ನೋಡಿ, ಈ ಥರ ಒಂದು ರಬ್ಬರ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಈ ಥರ ಬಟ್ಟೆ ಹಾಕ್ತೀವಿ. ಬಿಸಿಲು ಬೀಳಬಾರ್ದು. ಕತ್ಲಿದ್ದಷ್ಟು ಅದರಲ್ಲಿರೋ ಎರೆಹುಳಗಳು ಬೇಗನೆ ಅದನ್ನು ಕಾಂಪೋಸ್ಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಮ್ಮ ಅಳಿಯ ಎಲ್ಲ ಕಡೆ ಹಾಕ್ತಾಯಿದ್ದಾರೆ. ನಾನು ಕಲಿಸ್ಬಿಟ್ಟು ನಾನು ಮತ್ತೆ ಪದೇ ಪದೇ ತೋರ್ಸೋದು ಚೆನ್ನಾಗಿರಲ್ಲ ಅಂತ ಒಂದು ಬಕೆಟಿಗೆ 2 ಹಾಕೋದು ತೋರಿಸ್ಲಿಲ್ಲ. ಅವ್ರಿಗೆ ಕಲಿಸ್ಕೊಟ್ಟೆ, ಹಾಕ್ತಾಯಿದ್ದಾರೆ ಇಬ್ಬರು, ತಂದೆ ಮಗ ಇಬ್ಬರು ಹಾಕ್ತಾಯಿದ್ದಾರೆ. ಈ ಥರ ಭಾನುವಾರ ಸಾಯಂಕಾಲ ನಾವು ಈ ಥರ ಪ್ರತಿ ಭಾನುವಾರ ಕೊಡ್ತಾಯಿದ್ದೀವಿ. ಸ್ಟಾರ್ಟಿಂಗಲ್ಲಿ ವಾರ ಬುಧವಾರ ಭಾನುವಾರ ಕೊಡ್ತಿದ್ದೆ. ಇವಾಗ ಸ್ವಲ್ಪ ಗಿಡಗಳೆಲ್ಲ ಚೇತರಿಸ್ಕೊಂಡಿರೋದ್ರಿಂದ ವಾರಕ್ಕೊಂದ್ಸರಿ ಕೊಡ್ತಾಯಿದ್ದೀನಿ. ವಾರಕ್ಕೊಂದ್ಸರಿನೂ ಮನೇಲಿ ಬೆಳಗ್ಗೆಯಿಂದ ಬಂದಿರೋ ತರಕಾರಿ ಸಿಪ್ಪೆನೋ ಅಥವಾ ಹಣ್ಣುಗಳಂತೂ ಡೈಲಿ ತಿಂತಾರೆ ನಮ್ಮ ಮನೇಲಿ. ಬಾಳೆಹಣ್ಣು ಜಾಸ್ತಿ ತಿನ್ನೋದು, ಅದರಿಂದ ಆ ಸಿಪ್ಪೆನೂ ಸಣ್ಣಗೆ ಕಟ್ ಮಾಡಿ ಬೆಲ್ಲ ಹಾಕಿಟ್ಟಿರ್ತೀನಿ. ಒಂದು 4-5 ದಿನದ್ದು ಆದರೆ ಅದಕ್ಕೆ ಇನ್ನೂ ಒಂಚೂರು ಏನಾರು ಬೆರೆಸಿ ಕೊಡ್ಬೋದು. ನೆಕ್ಸ್ಟ್ ಬೆರೆಸೋವಾಗ ಬೇರೆ ಏನು ಬೆರೆಸ್ತೀನಿ ಅಂತ ಕೊಡ್ತೀನಿ. ಯಾಕೆಂದರೆ ಪ್ರತಿ ವಾರ ಸೇಮು ಕೊಟ್ಟಾಗ ಅದು ಗಿಡಗಳು ಅಷ್ಟು ಬೇಗ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ನಮಗೆ ಹೆಂಗೆ ಬೇರೆ ಬೇರೆ ರುಚಿ ಇಷ್ಟ ಆಗುತ್ತೋ ಅವಕ್ಕೂ ಸ್ವಲ್ಪ ಬದಲಾಯಿಸಿ ಬದಲಾಯಿಸಿ ಕೊಡಬೇಕು. ಆಮೇಲೆ ನಾನೆಲ್ಲ ಗಾರ್ಡನಲ್ಲಿ ನೋಡಿ ಬಂದು ಸ್ವಲ್ಪ ನುಗ್ಗೆ ಸೊಪ್ಪು ಕಿತ್ತಿದ್ದೀನಿ. ಅದು ಯಾಕೋ ಹಣ್ಣು ಹರಿತಾ ಇತ್ತು, ಇನ್ನು ಅದರಿಂದ ಚಟ್ನಿ ಪುಡಿ ಮಾಡ್ಬೋದು ಅನ್ನೋ ಇದಕ್ಕೆ ಕಿತ್ಕೊಂಬಂದೆ. ಕಿತ್ಕೊಂಬಿಟ್ಟು ಇಲ್ಲೇ ಸೋಸ್ತೀನಿ. ಸೋಸಿ ಎಷ್ಟು ಬಂತು ಅಂತ ತೋರಿಸ್ತೀನಿ. ಎಳೆಯದು ನೋಡಿ ಇಷ್ಟು ಬಂದಿದೆ ಅದು. ಆ ಚಟ್ನಿ ಪುಡಿ ಮಾಡೋವಾಗ ಅದರ ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಒಳ್ಳೆಯದು ತುಂಬ. ಇದು 365 ಕಾಯಿಲೆ ವಾಸಿಯಾಗುತ್ತೆ ಅಂತಾರೆ. ನಮಸ್ತೆ.